ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back my YouTube channel. ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಇತ್ತು. ನನ್ನ ಕೊನೆ ತಂಗಿನ ಐದು ತಿಂಗಳಿಗೆ ನಾಮಕರಣ ಮಾಡಿ ಕಳಿಸ್ತಿದ್ವಿ. ನನ್ನ ತಂಗಿ, ಎರಡನೇ ತಂಗಿ ಮಗಳು ಬೆಂಗಳೂರಿಂದ ಬಂದಳು. ಮಧ್ಯರಾತ್ರಿ ಮೂರು ಗಂಟೆ ಆಗೈತಿ. ಇವಾಗ ಅವ್ರ ಅಣ್ಣಂಗೆ ಕೋನ ಬಿಡ್ತಾಯಿದ್ಲು. ನನ್ನ ಮಗ ಕೈ ಕೊಟ್ಕೊಂಡು ತೋರಿಸ್ತಾ ಇದ್ದ ಮೆಹಂದಿ ಬಿಡೋದಕ್ಕೆ. ಕೈ ಕೊಡು ಅಂತ ಅವಳು ಕೇಳ್ತಾ ಇದ್ಲು, ಇವ್ನು ಕೊಡ್ತಾ ಇರಲಿಲ್ಲ. ಆದರೂ ಅವಳು ಬಿಡ್ತಾ ಇಲ್ಲ, ಹಚ್ಚುತ್ತಾ ಇದ್ಲು. ಅದನ್ನು ಕಿವುಚಿ ಎಲ್ಲ ಮಾಡಿ ಈ ಥರ ಕಚ್ಕ ಪಿಚ್ಕ ಎಲ್ಲ ಮಾಡಿ ಕೋನನ ಕಿವುಚ್ ಮಡಗಿದ್ಲು. ಅದಕ್ಕೆ ಹಿಂಸೆ ಕೊಟ್ಟು ಮಡಗಿದ್ಲು. ನನ್ನೇ ಬೇರೆ ಗುರಾಯಿಸ್ತಿದ್ಲು, ಏನು ಇವರು ಅಂತ. ಫಸ್ಟೇ ನನ್ನ ಮಗ ಬಿಡಿಸ್ಕೊಂಡಿದ್ದ ನನ್ನ ಅಕ್ಕನ ಮಗಳ ಕೈಲಿ, ಆದರೂ ಕೂಡ ಮಾಡ್ತಾಯಿದ್ರು. ಇನ್ನು ಮಲ್ಕೊಂಡ್ರು ಮಕ್ಕಳೆಲ್ಲ. ನಾವು ಕೂಡ ಇನ್ನು ಫಂಕ್ಷನ್ ಅಂದರೆ ನಿಮಗೆ ಗೊತ್ತಲ್ವ, ಕೆಲಸ ಇರುತ್ತೆ. ಇನ್ನು ನಾನ್ ವೆಜ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅತ್ತೆಯರಿಬ್ಬರು, ಅತ್ತೆ ಮಕ್ಕಳು, ಅಕ್ಕನ ಅಕ್ಕ ಅಕ್ಕ ಭಾವ ಮತ್ತು ನಾನು, ನನ್ನ ತಂಗಿ ಎಲ್ಲ ಮಟನ್ ಎಲ್ಲ ತಂದುಕೊಟ್ರು. ಮಟನ್ನು, ಚಿಕನ್ನು, ಬೋಟಿ, ಬ್ಲೆಡ್ಡು ಎಲ್ಲನೂ ನೀಟಾಗೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ತಾಯಿದ್ರು. ಒಂದು ಕಡೆ ಅಡುಗೆಗೆಲ್ಲ ರೆಡಿ ಆಯ್ತಾ ಇತ್ತು. ಇನ್ನೊಂದು ಕಡೆ ತೊಟ್ಲು ಶಾಸ್ತ್ರಕ್ಕೆಲ್ಲ ನನ್ನ ತಂಗಿ ಮತ್ತು ನಮ್ಮ ಭಾವ ಇಬ್ಬರು ಕೂಡ ರೆಡಿ ಮಾಡ್ತಾಯಿದ್ರು. ಅದನ್ನೇ ಹೇಳ್ತಾವಳೆ, ವೀಡಿಯೋ ಮಾಡಿ ನಾವು ರೆಡಿ ಮಾಡ್ತಾ ಇರೋದು ಅಂತ ತೋರ್ಸೋಕ್ಕೆ ನಾನು ಇನ್ನೂ ರೆಡಿಯಾಗಿಲ್ಲ ಅಂತ. ಇನ್ನು ಫೈನಲಿ ಅಡುಗೆ ಎಲ್ಲ ಆಯಿತು. ಬಿಸಿ ಬಿಸಿ ಮಟನ್ ಸಾಂಬಾರು ಅಂತೂ ತುಂಬ ಚೆನ್ನಾಗಿತ್ತು. ಜಾಸ್ತಿ ಚರ್ಬಿ ಇತ್ತು ಮಟನ್ ಸಾಂಬಾರಲ್ಲಿ. ಇನ್ನು ಅನ್ನ ಕೂಡ ಆಯಿತು. ಅನ್ನ ಒಂದು ಕಡೆ ಮುದ್ದೆ, ಬೋಟಿ, ಪ್ರತಿಯೊಂದು ಎಲ್ಲ ಕೂಡ ನೀಟಾಗಿ ನಾವೇ ಮನೆಯಲ್ಲೇ ಎಲ್ಲರೂ ಸೇರಿ ಅಡುಗೆ ಎಲ್ಲ ಮಾಡಿದ್ವಿ. ನಮ್ಮ ದೊಡ್ಡತ್ತೆ ಎಲ್ಲನೂ ಅಡುಗೆ ಮಾಡಿದ್ರು. ನಾವೆಲ್ಲ ಕಟ್ಟಿಂಗ್ ಮಾಡಿಕೊಟ್ವಿ. ಎಲ್ಲ ನೀಟಾಗಿ ತೊಳೆದು ಎಲ್ಲ ಚಿಕನ್ನು ಎಲ್ಲ ರೆಡಿ ಆಯಿತು. ಅಷ್ಟರಲ್ಲಿ ಇನ್ನು ನನ್ನ ಮಗ ಬಂದು ನೋಡ್ತಾ ಇದ್ದ, ನಮ್ಮಮ್ಮ ಇನ್ನೂ ನನ್ನ ನೋಡೋಕ್ಕೆ ಬಂದಿಲ್ವಲ್ಲ ಅಂತ. ಸ್ನಾನ ಮಾಡಿಸಿ ನನ್ನ ತಂಗಿ ರೆಡಿ ಮಾಡಿದ್ಲು. ಇನ್ನು ಫೈನಲಿ ನೆಂಟರೆಲ್ಲ ಬಂದರು. ಬಂದು ಅವ್ರು ಏನು ಬೇಕೋ ಸಾಂಪ್ರದಾಯಿಕವಾಗಿ ಏನೇನೋ ಶಾಸ್ತ್ರ ಮಾಡ್ಬೇಕು ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದರು. ಗ್ರ್ಯಾಂಡಾಗೆ ಕಳಿಸ್ಬೇಕು ಅಂತ ಅಂದ್ಕೊಂಡ್ವಿ. ಅಜ್ಜಿ ತೀರೋಗಿ ಇನ್ನೂ ಒಂದು ತ್ರೀ ಮಂತ್ಸ್ ಆಗಿಲ್ಲ, ಬೇಜಾರು. ಪರವಾಗಿಲ್ಲ, ನಾನು ಸಿಂಪಲ್ಲಾಗೇ ಹೋಗ್ತೀನಿ ಅಂತ ನನ್ನ ತಂಗಿ ಅಂದ್ಲು. ಸರಿ ಅಂತ ನಾವು ಅಂತ ಫಂಕ್ಷನ್ ಮಾಡ್ತಾಯಿದ್ವಿ. ನನ್ನ ತಂಗಿ ಮಗ ರೆಡಿಯಾಗಿ ಬಂದ ಇವಾಗ. ಅವ್ನು ಸೇಮ್ ನನ್ನ ಮಗನ ಥರನೇ ಕಾಣಿಸ್ತಾನೆ ಸ್ವಲ್ಪ. ಇನ್ನು ನನ್ನ ತಂಗಿ ಈ ಥರ ರೆಡಿಯಾದ್ಲು. ಅಕ್ಕ ನಾವು ಎಲ್ಲ ಒಂದು ಫೋಟೋ ತೆಗೆಸ್ಕೊಂಡು ಇನ್ನು ಅವರು ಕೂಡ ಶಾಸ್ತ್ರಕ್ಕೆಲ್ಲ ಶುರು ಮಾಡಿದ್ರು. ಸಾಂಪ್ರದಾಯಿಕವಾಗಿ ಏನು ಬೇಕು ಅದೆಲ್ಲ ಮಾಡ್ತಾಯಿದ್ರು. ನನ್ನ ಮಗಳು ಕ ನಾಮಕರಣದಲ್ಲಿ ಕೊರೋನಾ ಟೈಮು, ಅವಾಗ ಯಾರೂ ಜಾಸ್ತಿ ಬಂದಿರಲಿಲ್ಲ, ಲಾಕ್ಡೌನ್ ಆಗಿತ್ತು. ಅದನ್ನೇ ನಾನು ಅಂದ್ಕೊಂಡೆ, ನೋಡು ನಮ್ಮ ಇದರಲ್ಲಿ ಫೋಟೋ ಇಲ್ಲ, ಏನಿಲ್ಲ, ವೀಡಿಯೋಗಳು ಕೂಡ ಇಲ್ಲ. ನನ್ನ ಮಗಳು ಪ್ರೆಗ್ನೆನ್ಸಿಲಾಗಿರ್ಬೋದು, ನಾಮಕರಣದಲ್ಲಾಗಿರ್ಬೋದು, ಆ ಫೋಟೋ ವೀಡಿಯೋಗಳು ಏನೂ ಇಲ್ಲ. ಒಂದೊಂದು ಸಲ ಬೇಜಾರಾಗುತ್ತೆ, ಏನು ಮಾಡೋದು. ಇನ್ನು ಇವರು ಎಲ್ಲ ರೆಡಿ ಮಾಡ್ತಾ ಇದ್ದರು. ತೊಟ್ಲು ಶಾಸ್ತ್ರಕ್ಕೆಲ್ಲ ಏನು ಬೇಕೋ ಆ ಥರ ಎಲ್ಲ ಡೆಕೋರೇಷನ್ ಮಾಡಿದ್ವಿ ಫಸ್ಟೇ. ಆದರೂ ಕೂಡ ಇವರು ಹೂವೆಲ್ಲ ಮಾಡಿಸಿ ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ರು. ನನ್ನ ಎರಡನೇ ತಂಗಿ ಇದರಲ್ಲೂ ಕೂಡ ಅವಾಗಲೂ ಅವಳು ಸಿಂಪಲ್ಲಾಗಿ ಹೋದ್ಲು. ಮನೇಲಿ ಏನೋ ಹುಷಾರಿರಲಿಲ್ಲ ಅಜ್ಜಿಗೆ ಅಂದ್ಬಿಟ್ಟು ಅವಳು ಇಲ್ಲ ನಾನು ಸಿಂಪಲ್ಲಾಗಿ ಹೋಗ್ತೀನಿ ಅಂತ ಹೋದ್ಲು. ಇನ್ನು ಇವಳು ಕೂಡ ಗ್ರ್ಯಾಂಡಾಗಿ ಕಳಿಸ್ಬೇಕಂತ ಅಜ್ಜಿ ಆಸೆ ಇತ್ತು, ಆದರೆ ಅಜ್ಜಿನೇ ತೀರೋಯ್ತು. ಏನು ಮಾಡೋದು, ನಾವು ಅಂದ್ಕೊಂಡಂಗಿರಲ್ಲ, ಆಸೆ ಪಡ್ತೀವಿ ಅಷ್ಟೇ. ಇನ್ನು ಇವರು ತೊಟ್ಲಿಗೆಲ್ಲ ಶುರು ಮಾಡಿದ್ರು. ಇನ್ನು ಫಸ್ಟು ಪಾಪುನ ಹಾಕಬೇಕಿತ್ತು. ಹಂಗಾಗಿ ನನ್ನ ಎರಡನೇ ತಂಗಿ ನಾಮಕರಣದಲ್ಲಿ ನನ್ನ ಮಗನ ಹಾಕಿ ಮಲಗಿಸಿದ್ರು ತೊಟ್ಲಿಗೆ. ಇವಾಗ ನಾನು ಎರಡನೇ ತಂಗಿ ಮಗಳನ್ನ ತೊಟ್ಲಿಗೆ ಮಲಗ್ಸೋಕ್ಕೆ ಬಂದು ಕುಣಿಸ್ಕೊಂಡ್ರು. ಅವ್ರು ಎತ್ಕೋತಿದ್ದಂಗೆ ಮುಖ ನೋಡ್ತಾಯಿದ್ಲು, ಹೋಗ್ತಾನೇ ಇರಲಿಲ್ಲ ಅವ್ರ ಹತ್ರಕ್ಕೆ, ಅಳ್ತಾ ಇದ್ಲು. ಸಮಾಧಾನ ಮಾಡಿ ತೊಟ್ಲಿಗೆ ಮಲಗಿಸಿದ್ವಿ, ಅಳಬಾರ್ದು, ಏನಿಲ್ಲ ಪಾಪುನ ನೀನು ಮಲಗಿಸಿದ್ಮೇಲೆ ಮಲಗಿಸ್ತೀವಿ ಅಂತ ಹೇಳಿದ್ವಿ. ಆದರೂ ಕೂಡ ನನ್ನ ತಂಗಿನ ಬಿಡ್ತಾ ಇಲ್ಲ ಅವಳು, ಅದ್ರೊಳಗೆ ಮಲಗಿಸ್ತವ್ರಲ್ಲ ಅಂತ, ಇಷ್ಟು ದೊಡ್ಡೋಳಾಗಿದ್ದೀನಿ ಅಂತ ನನ್ನ ತಂಗಿ ಬಂದು ಕೂಡ ಸಮಾಧಾನ ಮಾಡ್ತಾ ಇದ್ಲು, ಮಲ್ಕೋ ಮಗಳು ಏನಿಲ್ಲ ಅಂತ. ಅವಳು ಖುಷಿ ನನ್ನ ಮಗಳನ್ನ ಮಲಗಿಸಿದ್ರಲ್ಲ ಅಂತ ನಮಗೆಲ್ಲ ಖುಷಿ. ಆದರೆ ಅವಳು ಅಳ್ತಾ ಇದ್ಲು, ನನ್ನನ್ನು ಮತ್ತೆ ತೊಟ್ಲಿಗೆ ಹಾಕ್ಬಿಟ್ಟವ್ರಲ್ಲ ಅಂತ. ಇವಳು ತೊಟ್ಲಲ್ಲಿ ಮಲಗ್ಸೋಕ್ಕೆ ಸ್ವಲ್ಪ ಅಳ್ತಿದ್ಲು. ಇನ್ನು ಪಾಪು ಕೂಡ ನಿದ್ದೆ ಬೇರೆ ಬಂತಾ ಇತ್ತು. ಸರಿ ಅಂದ್ಬಿಟ್ಟು ಪಾಪುನ ಇವ್ರಿಗೆ ಸಂ ಅಂದರೆ ಶಾಸ್ತ್ರ ಏನೋ ಮಾಡ್ತಾಯಿದ್ರು. ಪಾಪು ಅಲ್ಲೇ ನಿದ್ದೆ ಮಾಡ್ತಾ ಇದ್ದ, ಹಿಂಗೆ ನಿ ಫುಲ್ ನಿದ್ದೆಗೆ ಹೊರಟೋಗಿದ್ದ. ಆದರೂ ಕೂಡ ತೊಡೆ ಮೇಲೆ ಇಟ್ಕೊಂಡು ಅವನಿಗೆ ಫಸ್ಟು ಸ್ವೀಟ್ ಏನೋ ಬಾಯಿಗೆ ಹಾಕಿದ್ರು. ಬಾಯಿಗೆ ಸ್ವೀಟ್ ಹಾಕಿದಾಗ ಬಾಯಿ ಮಾತ್ರ ಬಿಡ್ತಿದ್ದ, ಕಣ್ಣು ಮಾತ್ರ ಬಿಡ್ತಿರ್ಲಿಲ್ಲ. ತುಂಬ ನಿದ್ದೆ ಬಂದಿತ್ತು. ಇವ್ರುಗಳೆಲ್ಲ ಬಟ್ಟೆಗಳನ್ನೆಲ್ಲ ಚೇಂಜ್ ಮಾಡಿ ಚೇಂಜ್ ಮಾಡಿ ಹಾಕ್ತಿದ್ದಕ್ಕೆ ಅವ್ನಿಗೆ ಸೆಕೆ ಬೇರೆ ಒಂದು ಕಡೆ, ನಿದ್ದೆ ಬೇರೆ. ಬಟ್ಟೆಗಳು ಮತ್ತು ಚೇಂಜ್ ಮಾಡ್ತಿದ್ದಾಗ ಸ್ವಲ್ಪ ಹಿಂಸೆ ಅಂತ ಏನೋ ಅನ್ನಿಸ್ತೇನೋ, ಅದಕ್ಕೆ ಅವನು ಫುಲ್ ಅಳ್ತಾ ಇದ್ದ. ಏನು ಮಾಡೋದು, ಫುಲ್ಲು ಅಳ್ತಾನೇ ಇದ್ದ ಫುಲ್ಲು ಜೋರಾಗಿ, ಆದರೂ ಕೂಡ ಬಿಡ್ತಿರ್ಲಿಲ್ಲ. ಏನು ಮಾಡೋದು, ಸಮಾಧಾನ ಮಾಡ್ತಾಯಿದ್ರು. ಇನ್ನು ಅವನ್ನ ತೊಟ್ಲಿಗೆ ಮಲಗಿಸಿದ್ರು. ಅಲ್ಲಿ ಸ್ವಲ್ಪ ಕಣ್ಣು ಬಿಡ್ತಾ ಇದ್ದ ಮೆತ್ತಗೆ. ಇನ್ನು ಇವ್ರ ಫ್ಯಾಮಿಲಿ ಫೋಟೋ ಎಲ್ಲ ತೆಗೆಸ್ಕೊಂಡ್ರು, ನನ್ನ ತಂಗಿ, ನನ್ನ ತಂಗಿ ಗಂಡ ಮತ್ತು ನನ್ನ ತಂಗಿ ಪಾಪು ಎಲ್ಲ. ಇನ್ನು ಊಟಕ್ಕೆಲ್ಲ ಕೊಟ್ವಿ, ಎಲ್ಲರೂ ಕೂಡ ಊಟ ಮಾಡಿದ್ರು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಎಲ್ಲ ಊಟ ಮುಗಿಸಿ ಇನ್ನು ಅವಳು ಹೊರಡ್ತಾ ಇದ್ಲು. ಬೇಜಾರಾಗ್ತಾಯಿತ್ತು ಇಷ್ಟು ದಿನ ತನಕ ಅವಳು ಇದ್ಲು ಅಂತ. ಏನು ಮಾಡೋದು, ಹೆಣ್ಮಕ್ಳಾದ್ಮೇಲೆ ಅಪರೂಪಕ್ಕೆ ಅಪ್ಪನ ಮನೆ ಅನ್ನೋ ಹಂಗೆ ಇವಳು ಹತ್ಕೊಂಡು ಹೋಗ್ತಾಯಿದ್ಲು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.